ನಮ್ಮ ಗಾಡಿ ಒಂದು, ಇದು ಎರಡು, ಇದು ಮೂರು, ಈ ಕಡೆ ನಾಲ್ಕು, ಇಷ್ಟು ನಮ್ಮವರಿಗೆ. ಸ್ವಾಮಿ ಶರಣಂ, ನಾನು ನಿಮ್ಮ ಬಾಗಲಕೋಟೆ ಹುಡುಗ Gouresh Vlogs. ಈಗ ಎಲ್ಲಿ ಬಂದೇವಪ್ಪ ಅಂದ್ರೆ ಶಿರಸಿ ಮಾರಿಕಾಂಬ ದೇವಸ್ಥಾನಕ್ಕೆ ಬಂದೇವ್ರಿ. ಇಲ್ಲಿ ನೋಡ್ರಿ ಹಿಂಗೈತಿ. ಭಾಳ ದಿನ ಆದ್ಮ್ಯಾಗ ಹೊಸ ವ್ಲಾಗ್ ಸ್ಟಾರ್ಟ್ ಮಾಡೈತ್ರಿ. ವ್ಲಾಗ್ ಮಾಡೋಕ್ಕಾಗವಲ್ದು, ಫುಲ್ ಸ್ಟೋರೇಜ್ ಗೀರ್ ಫೋನು ಸ್ಟೋರೇಜ್ ಎಲ್ಲ ತುಂಬಿಟ್ಟೈತ್ರಿ. ನಾವೀಗ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಿವ್ರಿ, ಟೂರ್ ಮಾಡಕತ್ತೈತಿ. ಬರ್ರಿ ತೋರಿಸ್ತೀವಿ ಅಂತ ನಮ್ಮ ಸ್ವಾಮಿಯವರು ಮತ್ತು ಎಲ್ಲೆಲ್ಲಿ ಅಡ್ಡಾಡ್ತೀವಿ ಅಂತ. ನಮ್ಮ ಸ್ವಾಮಿಯರಿಗೆ ಪರಿಚಯ ಮಾಡಿ ಕೊಡ್ತೀನಿ ಬರ್ರಿ. ಇಲ್ಲದನ್ ಸಂಗು ಸ್ವಾಮಿ, ಇಲ್ಲದನ್ ರಾಜಸ್ವಾಮಿ, ಇಲ್ಲದಾರ ಇವರು. ಅಷ್ಟು ನಮ್ಮ ಸ್ವಾಮಿಯವ್ರಿ ಇವರು. ಇನ್ನ ಭಾಳ ಮಂದಿ ಅದಾರ, 30 ಮಂದಿ ಅದಾರ ರೀ. ತೋರಿಸ್ತೇನಂತ ನಮ್ಮ ಸ್ವಾಮಿಯರು ಯಾರ್ಯಾರು ಅದಾರ ಯಾರ್ಯಾರೆಲ್ಲ. ನಮ್ಮ ಇನ್ನೂ ಮಟ್ಟ ನಮ್ಮ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಮನೆ ಫುಲ್ ಹೆವಿ ಐತ್ರಿ. ಅದೇ 1990ರಾಗ. ಯಾವ್ಯಾವ ದೇವಾಲಯ ಅದಾವಲ್ರಿ ಇಲ್ಲದಾವ ನೋಡ್ರಿ. ಟೋಟಲ್ 19 ದೇವಾಲಯ ಅದಾವ್ರಿ ಶಿರಸಿ ಒಳಗ. ಮತ್ತು ಉತ್ತರ ಕರ್ನಾಟಕ ಒಳಗ ಎಷ್ಟು ಅದಾವ ಅಂತ ತೋರಿಸ್ತೀನಿ ಅಂತ. ಇಷ್ಟು ಅದಾವ್ರಿ. ಸುತ್ತಮುತ್ತ ಭಾಳ ಅದಾವ್ರಿ ಈ ಕಡೆ ಉತ್ತರ ಕರ್ನಾಟಕ, ಉತ್ತರ ಕನ್ನಡ ಫುಲ್ ಬರೇ ದೇವಾಲಯ ಇದ್ರಲ್ಲಿದ್ರನ ಕೂಡೈತ್ರಿ. ಕೆಲಸ ಮಾಡಾಕತ್ತಾರ್ರಿ, ಏನು ಪೇಂಟಿಂಗ್ ಗಿಂಟಿಂಗ್ ಇದು ಮಾಡಾಕತ್ತಾರ, ಹೊಳ್ಳಿ ರೀಪೇಂಟಿಂಗ್. ಮತ್ತು ಇದು 2 ವರ್ಷಕ್ಕೊಮ್ಮೆ ಜಾತ್ರೆ ಆಗತ್ತೆ ರೀ, ಫುಲ್ಲು ದೊಡ್ಡ ಜಾತ್ರೆ ರೀ.
ಮಾಯಾಸುದನೆ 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 ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಸ್ವಾಮಿ ಪಾದಂ
ಎಣ್ಣಿ ಮಾರುತಿ ದೇವಸ್ಥಾನ ಐತ್ರಿ. ಅಂದ್ರ ನಮ್ಮ ಬಾಸ್ ಅವ್ರು ಅದಾರ, ಬರ್ರಿ ತೋರಿಸ್ತೀನಿ. ಶಂಕರ್ ಸ್ವಾಮಿ ಹೆಂಗ್ ಅದಾರ. ಶಿರಸಿ ಮಾರಿಕಾಂಬ ದೇವಿಯವ್ರು ಅದಾರಲ್ರಿ, ಅವ್ರೆಲ್ಲ ದೇವತೆಗಳ ಅಕ್ಕ ಅಂದ್ರ ಸಹೋದರಿ ಅಂತ ಇದು. 1966ರಾಗ ಮಾಡಿದ್ರಿ. ಇನ್ನಾದ್ರೂ ಹಂಗೈತಿ ನೋಡ್ರಿ, ಫುಲ್ಲು ನೋಡಾಕ ಫುಲ್ಲು ಶಾಂತವಾಗಿ ಮನಸ್ಸು ಫುಲ್ ಇಲ್ಲಿ ಬಂದ್ರೆ ಹಗುರ ಆಗತ್ರಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡಕತ್ತೈತ್ರಿ. ಎಲ್ಲರೂ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಎಲ್ಲರಿಗೂ ಜೈ ಶ್ರೀರಾಮ್ ಮತ್ತ ಎಲ್ಲರಿಗೂ ಸ್ವಾಮಿ ಶರಣಂ.